ಹಾ ವಿನಯ್ ಸರ್, ಈಗ ಅಕ್ಯುಪಂಚರ್ ಬಗ್ಗೆ ಎಲ್ಲ ಮಾಹಿತಿ ಕೊಟ್ರಿ.
ಓಕೆ
ಸೊ ಇದು ಬಿಟ್ಟು, ಅಕ್ಯುಪಂಚರ್ ಬಿಟ್ಟು, ಸೊ ನಿಮ್ದು ಹೆಸರಲ್ಲೇ ಇದೆ ಏಸ್ ನ್ಯಾಚುರಲ್ ವೆಲ್ನೆಸ್ ಫೌಂಡೇಶನ್ ಅಂತ.
ಓಕೆ ಹಾಂ
ಸೊ ಇದು ಬಿಟ್ಟು ನೀವು ಇನ್ನೂ ಏನೇನೆಲ್ಲ ಯೂಸ್ ಮಾಡ್ತೀರಾ?
okay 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 sir. So acupuncture ಅನ್ನೋದು ಒಂದು ದೊಡ್ಡ ಸ್ಟ್ರೀಮು. ಬಟ್ ಎಲ್ಲರಿಗೂ ಎಲ್ಲರಿಗೂ ಒಂದೇ ಸಿಸ್ಟಮ್ ಅಲ್ಲಿ ವಾಸಿ ಆಗುತ್ತೆ ಅನ್ನೋದಿಲ್ಲ ಎಲ್ಲ ಕಾಯಿಲೆಗಳು. ಸೊ ನಾನು ಸುಮಾರು ಸರಿ ಡಿಸ್ಕಸ್ ಮಾಡ್ಬೇಕಾದ್ರೆ ಹೇಳಿರ್ತೀವಿ ನಾವು, ಅಲೋಪತಿನೂ ಬೇಕು, ಹೋಮಿಯೋಪತಿನೂ ಬೇಕು, ಆಯುರ್ವೇದನೂ ಬೇಕು, ಯುನಾನಿ ಮೆಡಿಕಲ್ ಸಿಸ್ಟಮ್ ಬೇಕು, ನ್ಯಾಚುರಲ್ ನ್ಯಾಚುರಲ್ ಮತ್ತು ಯೋಗಿಕ್ ಸಿಸ್ಟಮ್ ಅಲ್ಲಿ ಇರ್ತಕ್ಕಂಥ ಪ್ರಾಕ್ಟೀಸಸ್ಗಳು ನಮಗೆ ಬೇಕು. ಅದೇ ತರ ಅಕ್ಯುಪಂಕ್ಚರ್ ಅಕ್ಯುಪಂಕ್ಚರ್ ಜೊತೆಗೆ ಬೇರೆ ಸಪೋರ್ಟಿಂಗ್ ಸಿಸ್ಟಮ್ಸ್ಗಳು ಕೂಡ ಬೇಕು. ಸೊ ಅದರಲ್ಲಿ ಅಕ್ಯುಪಂಕ್ಚರ್ದು ಇಮಿಡಿಯೇಟ್ ಆಗಿ ನಾವು ಉಪಯೋಗಿಸೋದು ಮೋಕ್ಸಿಬಷನ್ ಅಂತ. ಸೊ ಒಂದು ಆಯುರ್ವೇದ ಒಂದು ನೈಸರ್ಗಿಕವಾಗಿರ್ತಕ್ಕಂಥ ಒಂದು ಸೊಪ್ಪಿರುತ್ತೆ. ಆ ಸೊಪ್ಪನ್ನ ಬಿಸಿ ಮಾಡಿದಾಗ ಅದರಿಂದ ಒಂದು ಶಾಖ ಉತ್ಪತ್ತಿ ಆಗುತ್ತೆ. ಆ ಶಾಖ ನ್ಯಾಚುರಲ್ ಇನ್ಫ್ರಾರೆಡ್ ತರ ಕೆಲಸ ಮಾಡುತ್ತೆ. ಸೊ ಯಾರಿಗೆಲ್ಲ ನೀಡಲಿಂಗ್ ಬೇಡ ಸರ್, ನಮಗೆ ಹಂಗೆ ವಾಸಿ ಮಾಡ್ಕೊಡಿ ಅಂತ ಕೇಳ್ತಾರೆ, ನಮ್ ಸೂಜಿ ಚುಚ್ಕೊಳ್ಳೋಕೆ ಇಷ್ಟ ಇಲ್ಲ ಬಟ್ ನಮ್ ಕಾಯಿಲೆ ಇದೆ ಅಂತಂದ್ರೆ ಅಂಥವ್ರಿಗೂ ಸಹ ಸೂಜಿ ಚುಚ್ಚದೇ ಇರಂಗೆ ಬರೀ ಮೋಕ್ಸಿಬಷನ್ ಅಲ್ಲಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಆಮೇಲೆ ಇನ್ ಕೆಲವ್ರಿಗೆ ಕಪ್ಪಿಂಗ್ ಅವಶ್ಯಕತೆ ಇರುತ್ತೆ, ರಕ್ತ ತೆಗಿತಕ್ಕಂಥ ವೆಟ್ ಕಪ್ಪಿಂಗ್ ಅಂತ ಕರಿತೀವಿ ಅದು, ಅಥವಾ ಮಸಲ್ನ ರಿಲ್ಯಾಕ್ಸ್ ಮಾಡ್ತಕ್ಕಂಥ bamboo cupping, fire cupping, crystal cupping, ಐಟೈ moxibustion cupping, ventosa cupping, ಆ ಥರ ಸುಮಾರು ಹಲವಾರು ರೀತಿಯ ಕಪ್ಪಿಂಗ್ಗಳಿದಾವೆ ನಮ್ಮ ಹತ್ರ. ಪ್ರಾಣಿಗಳ ಕೋರ್ಡಿಂದ ಉಪಯೋಗಿಸ್ಕೊಂಡು ನಾವು ಕಪ್ಪಿಂಗ್ ಮಾಡೋದು, ಗಾಜನ್ನ ಉಪಯೋಗಿಸ್ಕೊಂಡು ಕಪ್ಪಿಂಗ್ ಮಾಡೋದು, ಬಿದಿರನ್ನ ಉಪಯೋಗಿಸೋದು, ತಾಮ್ರದ ಥಿಂಗ್ಸ್ಗಳನ್ನ ಉಪಯೋಗಿಸ್ಕೊಂಡು, ತಾಮ್ರದ ಚಂಬು ಲೋಟಗಳನ್ನ ಉಪಯೋಗಿಸ್ಕೊಂಡು ನಾವು ಕಪ್ಪಿಂಗ್ ಮಾಡೋದು, ಸಾಕಷ್ಟು ಕಪ್ಪಿಂಗ್ಗಳಿದಾವೆ. Depending on their body type ನಾವು ಅದನ್ನ ಮಾಡ್ತೀವಿ. ಸೊ ನ್ಯಾಚುರಲಿ ನಾವು ಬಾಡಿದು ಇಮ್ಯುನಿಟಿನ, ರೀಜನರೇಟಿವ್ ಕೆಪಾಸಿಟಿನ ಇನ್ಕ್ಲೂಡ್ ಮಾಡೋಕ್ಕೆ ಇನ್ವರ್ಷನ್ ಥೆರಪಿ ಅಂತ ಒಂದಿದೆ. ಎಲ್ಲಿ ನಾವು ಮನುಷ್ಯನ ಇನ್ವರ್ಷನ್ ಮಾಡಿದ್ರೆ ಪ್ರಕೃತಿ ಗುರುತ್ವಾಕರ್ಷಣೆ ನಮ್ಮ ದೇಹನ ಎಳೆದಾಗ ನಮ್ಮ ನರಮಂಡಲಗಳೆಲ್ಲ ಸಡ್ಲಾಗೋದು, ಬ್ಯಾಕ್ ಬೋನ್ ಎಲ್ಲ ಫ್ರೀ ಆಗೋದು ಒಂದು option. Second one cupping, heating, Egyptian hot towel massage ಅಂತ ಮಾಡ್ತೀವಿ. ಅಲ್ಲಿ ಹೀಟ್, ನೀರಲ್ಲಿರ್ತಕ್ಕಂಥ ಹೀಟ್ನ ಬಾಡಿ ಒಳಗಡೆ ಟ್ರ್ಯಾಪ್ ಮಾಡಿಸಿದಾಗ ಅಲ್ಲಿರ್ತಕ್ಕಂಥ ಕೋಲ್ಡ್ ಹೊರಗಡೆ ಬರೋದು ಒಂದು. ಆಮೇಲೆ ಮೋಕ್ಸಿಬಷನ್ ಒಂದು, ಯಾರಿಗೆ ಸೂಜಿ ಚುಚ್ಕೊಳಕ್ಕೆ ಇಷ್ಟ ಇಲ್ಲ ಅವ್ರಿಗೆ ಮೋಕ್ಸಿಬಷನ್ ಮಾಡ್ತೀವಿ. ಇವೆಲ್ಲವೂ ಇದ್ರದ್ದು ಕಾಂಪ್ಲಿಮೆಂಟರಿಂಗ್, ಒಂದಕ್ಕೊಂದು ಕಾಂಪ್ಲಿಮೆಂಟ್ ಮಾಡೋದಕ್ಕೆ ಇದನ್ನು ನಾವು ಕಾಂಪ್ಲಿಮೆಂಟರಿ ಮೆಡಿಕಲ್ ಸಿಸ್ಟಮ್ ಅಂತ ಕರಿತೀವಿ. ಇದ್ರ ಜೊತೆಗೆ ಡಯಟ್ ಕೊಡ್ತೀವಿ. ಸೊ ಫಸ್ಟ್ ಅವ್ರಿಗೆ ಕಾಯಿಲೆ ಬಂದಿರೋದಕ್ಕೆ ರೀಸನ್ ಏನು ಅಂತ ಅನ್ನೋಕ್ಕೆ ನಾವು ನಾಡಿ ಪರೀಕ್ಷೆ ಮಾಡ್ತೀವಿ, ಪಲ್ಸ್ ಡಯಾಗ್ನೋಸಿಸ್ ಮಾಡ್ತೀವಿ. ಆ ಪಲ್ಸಿಂದ ಅವ್ರ ಬಾಡಿ ಹೆಂಗೆ ಆಗಿದೆ, ಏನಾಗಿದೆ, ಯಾಕೆ ವೀಕ್ ಆಗಿದೆ, ಯಾವ ಆರ್ಗನ್ನು, ಆ ಯಾವ ಆರ್ಗನ್ಗೆ ಯಾವ ಮಾಲಿಕ್ಯೂಲ್ಸ್ ಬೇಕು. ಈಗ ಲಿವರ್ ಹಾಳಾಗಿರೋರಿಗೆ ಗ್ಲೂಟಥಯೋನು, ಸರ್ಕ್ಯುಲೇಷನ್ ಹಾಳಾಗಿರೋರಿಗೆ ರೆಸ್ವೆರಿಟ್ರಾಲು, ಅಥವಾ ವೈಟಮಿನ್ ಬ್ಲೆಂಡ್, ಜಿಯಾಜಾಂತಿನು, ಲ್ಯೂಟಿನು, ಈ ಮ್ಯಾಕ್ಯುಲರ್ ಡಿಜನರೇಷನ್ ಇರುತ್ತೆ ಕೆಲವರಿಗೆ, ಕಣ್ಣು ಹಾಳಾಗಿರುತ್ತೆ, ಕಣ್ಣು ಫೋಟೋಫೋಬಿಯಾ ಆಗಿರುತ್ತೆ, ಕಣ್ಣು ಯಾವಾಗಲೂ ಬಡ್ಕೋತಿರುತ್ತೆ, ಅವ್ರಿಗೆ ಕಣ್ಣಿಂದು ಕ್ಷಮತೆ ಕಡಿಮೆ ಆಗ್ತಿರುತ್ತೆ. ಆ ಥರದ್ದೇ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಮಾಲಿಕ್ಯೂಲ್ಸ್ಗಳು ಯಾವಿದಾವೆ ಅದ್ರದ್ದು ನಮ್ಮ ಹತ್ರ ಒಂದು ಬ್ಲೆಂಡ್ ಇದೆ, ಟೋಟಲ್ ಬ್ಲೆಂಡ್ ಇದೆ. ಅದನ್ನ ನಾವು ಉಪಯೋಗಿಸ್ಕೊಂಡು ಅವ್ರಿಗೆ ಕಣ್ಣನ್ನ ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಅಕ್ಯುಪಂಕ್ಚರ್ ಜೊತೆಗೆ ಅವ್ರಿಗೆ ಫುಡ್ ಚೇಂಜ್ ಮಾಡೋದ್ರಿಂದ ಮತ್ತೆ ಫುಡ್ ಬ್ಲೆಂಡು ಅಥವಾ ಹಣ್ಣು ತರಕಾರಿಗಳು ಒಳ್ಳೆ ಕ್ವಾಲಿಟಿಯಲ್ಲಿ ತಗೊಳ್ಳೋದ್ರಿಂದ ಅವ್ರಿಗೆ ಇಮಿಡಿಯೇಟ್ ಆಗಿ ರಿಸಲ್ಟ್ಸ್ನ ನೋಡ್ಬೋದು ಸರ್.